ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ದಾವಣಗೆರೆಯಲ್ಲಿ ನಡೆದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ದಾವಣಗೆರೆ ಅತ್ಯಂತ ದೊಡ್ಡ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ವಸ್ತು ಪ್ರದರ್ಶನ ಛಾಯಾಗ್ರಾಹಕರಿಂದ ಛಾಯಾಗ್ರಾಹಕರಿಗಾಗಿ ಛಾಯಾಗ್ರಾಹಕರೇ ಏರ್ಪಡಿಸಿದ್ದ ದೇವನಗಿರಿ ಪ್ರೋ ಇಮೇಜ್ ಎರಡ್ ಸಾವಿರದ ಇಪ್ಪತ್ತೈದು ಆಯೋಜಿಸಲಾಗಿತ್ತು. ಈ ಪ್ರೋ ಇಮೇಜ್ ಕಾರ್ಯಕ್ರಮದಲ್ಲಿ ಹೊಸ ಕ್ಯಾಮ್ರಾ ಟೆಕ್ನಾಲಜಿ ಮತ್ತು ಗ್ಯಾಜೆಟ್ಗಳು, ಕ್ರಿಯೇಟಿವ್ ವರ್ಕ್ಶಾಪ್ಗಳು, ಎಡಿಟಿಂಗ್ ತಂತ್ರಗಳು, ಮದುವೆ, ಫ್ಯಾಷನ್ ಮತ್ತು ಪ್ರೀ ವೆಡ್ಡಿಂಗ್ ಛಾಯಾಗ್ರಹಣ ಸೆಷನ್ಗಳು, ವೆಂಡರ್ ಸ್ಟಾಲ್ಗಳು, ಹಳೆಯ ಕ್ಯಾಮ್ರಾ ಕೊಳ್ಳುವ ಮತ್ತು ಕೊಡುವ ವ್ಯವಸ್ಥೆ ಮಾಡಲಾಗಿತ್ತು ಮತ್ತು ಎಲ್ಲಾ ತರಹದ ಕ್ಯಾಮ್ರಾಗಳ ಸರ್ವಿಸ್, ಡ್ರೋನ್ ಕ್ಯಾಮ್ರಾಗಳ ಸರ್ವಿಸ್, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಫೋಟೋ ಪ್ರದರ್ಶನಗಳು, ಪರಿಣಿತರ ಕಾರ್ಯಾಗಾರಗಳು, ಕ್ರಿಯೇಟಿವ್ ಟಾಕ್ಸ್ ಮತ್ತು ಡೆಮೋಗಳು, ನವೀನ ಕ್ಯಾಮ್ರಾ ಸಾಧನಗಳು ಮತ್ತು ತಂತ್ರಜ್ಞಾನ ಪ್ರದರ್ಶನ, ಖ್ಯಾತ ಛಾಯಾಗ್ರಾಹಕರೊಂದಿಗೆ ನೆಟ್ವರ್ಕಿಂಗ್ ಅವಕಾಶ ಮಾಡಿ ಮತ್ತು ಸರ್ವಿಸ್ ಮಾಡಲು ತರಬೇತಿ ಏರ್ಪಡಿಸಲಾಗಿತ್ತು ಹಾಗೂ ಛಾಯಾಗ್ರಾಹಕರ ನೆಟ್ವರ್ಕ್ ಮಾಡಲು ಮತ್ತು ಬೆಳೆಯಲು ಇದು ಸುನಿಯೋಜಿತವಾದ ಅವಕಾಶಗಳು ಕಲ್ಪಿಸಲಾಗಿತ್ತು ಹಾಗೂ ಮುಂತಾದ ಹಲವಾರು ಸ್ಟಾಲ್ಗಳು ಇದ್ದವು ಮತ್ತು ಛಾಯಾಗ್ರಾಹಕರಿಗೆ ಉಚಿತ ಆರೋಗ್ಯ ತಪಾಸಣೆ, ಊಟ ಮತ್ತು ವಸತಿಯ ವ್ಯವಸ್ಥೆ ಉಚಿತವಾಗಿ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಛಾಯಾಗ್ರಾಹಕರೆಲ್ಲ ಸಂತೋಷವನ್ನು ವ್ಯಕ್ತಪಡಿಸಿದರು. ವರದಿಗಾರರು ಗಾಳಪ್ಪ ಎಚ್ ಹರಿಜನ್, ಲಕ್ಷ್ಮೇಶ್ವರ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಿಡಿಸ್ತು, ಯಾವ್ದು ಹಿಡಿಸಿಲ್ಲ?
ನಮಗೆ ವೈದ್ಯಕೀಯದ ಭಾಳ ಭಾಳ ಕೋಆಪರೇಷನ್ ಮಾಡಿದ್ರಿ.
ಹೌದು. ಊಟ ತಿಂಡಿ ವ್ಯವಸ್ಥೆ ಹೇಗಿದೆ ಸರ್?
ಏ ಊಟ
ಇನ್ನು ಅದು ಚಲೋ ಐತ್ರಿ. ಆಮೇಲೆ ಒಳಗೆಲ್ಲ ಎಕ್ಸಿಬಿಷನ್ ಚಲೋ ಐತ್ರಿ ನೋಡೋದ.
ಇನ್ನೂ ಏನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದ್ರ ಬಗ್ಗೆ ತಾವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ಇನ್ನೂ ಹೆಚ್ಚಿನ ಕೂಡಲಿ ಅಂತ ನಾವು
ಆಯ್ತು ಸರ್.
ಇನ್ನು ಹೆಚ್ಚಿನ ನಮ್ಮ ಫೋಟೋಗ್ರಾಫರ್ಸ್ ಬರಲಿ, ಬಂದು ಇನ್ನೂ ಹೆಚ್ಚಿನ ಬೆಳವಣಿಗೆ,
ಹೆಚ್ಚಿನ ಬರ್ರಿ.
ಸರ್ ನಮಸ್ಕಾರ, ದೇವನಗರಿ ಪ್ರೋ ಇಮೇಜ್ಗೆ ಸ್ವಾಗತ ಸರ್.
ನಮಸ್ತೆ ಸರ್. Thank you sir.
ನಮ್ಮ ದೇವನಗರಿ ದಾವಣಗೆರೆ ಪ್ರೋ ಇಮೇಜ್ ಬಗ್ಗೆ ತಮ್ಮ ಒಂದು ಅನಿಸಿಕೆಗಳನ್ನು ಸರ್.
ನಮ್ಮ ಅನಿಸಿಕೆ ಅಂದ್ರೆ ನಮ್ಮಲ್ಲಿ ನಾವು ಬರೋದು ಏನಂತಲ್ರಿ, ಇಲ್ಲಿ ಬರ್ಬೇಕಾದ್ರೆ ಒಂದು ನಮ್ಮ ನಮ್ಮ ಇದ್ರ ಏನ್ರಿ ನಮ್ಮ ಉದ್ಯೋಗ ಮಾಡೋದ್ರಲ್ಲಿ ಯಾವಾಗಲೂ ಆಸಕ್ತಿ ನಮ್ದು ಒಳ್ಳೇದೇ. ನಾವಿಲ್ಲಿ ಬರ್ಬೇಕಂದ್ರೆ ನಾವು ಬೆಳಿಬೇಕು, ನಾವು ಎಲ್ಲರನ್ನ ಕರ್ಕೊಂಬರ್ಬೇಕು, ನಮ್ಮ ಹಳ್ಳಿಯವ್ರನ್ನ ಕರ್ಕೊಂಬರ್ಬೇಕು, ಆಮೇಲೆ ಆ ನಮ್ಮ ಡಿಸ್ಟ್ರಿಕ್ನವ್ರನ್ನೂ ಕರ್ಕೊಂಬರ್ಬೇಕು. ಇಲ್ಲಿ ಹೋದ ವರ್ಷನೂ ಬಂದಿದ್ದೀವಿ ರೀ ನಾವು. ಹೋದ ವರ್ಷಕ್ಕಿಂತ ಈ ವರ್ಷನೂ ಚಲೋ ಆಗಿದೆ.
ಓಕೆ ಸರ್.
ಆ್ಯಕ್ಚುಲಿ ನಾವು ನಿನ್ನೆ ಬರ್ಬೇಕಿತ್ತು ರೀ, ಒಂದು ವಿನಾಕಾರಣದಿಂದ ಬರೋಕ್ಕಾಗಲಿಲ್ಲ. ಇವತ್ತು
ಎಲ್ಲ ನಿಮ್ಮೆಲ್ಲ ಸಹಕಾರ ಹೀಗೆ ಇದ್ರೆ ಸರ್ ಇನ್ನೂ ಹೆಚ್ಚಿನ ಹೆಚ್ಚಿನ
ಏ ಇನ್ನೂ ಹೆಚ್ಚಿನ ರೀತಿಯಲ್ಲೇ ಬರ್ತೀವಿ ಸರ್, ಮಾಡಿಕೊಡ್ತೀವಿ.
ಇನ್ನೂ ಹೆಚ್ಚಿನ ಸಹಕಾರ.
ಏನು ಏನು ನಿಮ್ಗೆ ಏನು ಅನ್ಸುತ್ತೆ ಸರ್? ಏನು ವ್ಯವಸ್ಥೆ ಬಗ್ಗೆ ಏನು ಅನಿಸ್ತು?
ವ್ಯವಸ್ಥೆ ಭಾಳ ಚೆನ್ನಾಗಿದೆ ಸರ್.
ಊಟ ತಿಂಡಿ ಉಳ್ಕೊಳಕ್ ವ್ಯವಸ್ಥೆ.
ಎಲ್ಲ ನಮ್ಮ ಈ ವೈದ್ಯಕೀಯ ಬಗ್ಗೆ ಆಯ್ತು, ಆಮೇಲೆ ಚೆಕಿಂಗ್ ಬಗ್ಗೆ ಆಯ್ತು, ಆಮೇಲೆ ನಮ್ಮ.
ಚಿನ್ ಚಿನ್ ಚಿನ್ನದ ಬರ್ರಿ.
ಕೊಟ್ಟಿದ್ದು ಕೊಟ್ಟಿರ್ತಾರೆ. ಓಕೆ, ನಾನು ಆ ಕಡೆ ಬಾರೋ.